ಅಂತಾರಾಷ್ಟ್ರೀಯ ಪ್ರತಿಷ್ಠಿತ ಬೂಕರ್ ಪ್ರಶಸ್ತಿ ಪುರಸ್ಕೃತರಾಗಿರುವಂತಹ ನಾಡಿನ ಹಿರಿಯ ಸಾಹಿತಿಯಾಗಿರುವಂತಹ ಬಾನು ಮುಷ್ತಾಕ್ ಮೇಡಮ್ ಅವರು ಈಗ ನಮ್ಮ ಜೊತೆಲಿದ್ದಾರೆ. ಮೇಡಮ್, ಈಗ ಈ ಒಂದು ಪ್ರಶಸ್ತಿ ನಿಮ್ಮ ಜವಾಬ್ದಾರಿಯನ್ನು ಮತ್ತಷ್ಟು ಹೆಚ್ಚಿಸಿದೆ ಅಲ್ವಾ?
ಅದನ್ನ ನಿರ್ವಹಿಸ್ತಾ ಇದ್ದೀನಿ ಈಗ. ನಿರಂತರವಾದಂಥ ಪ್ರವಾಸದಲ್ಲಿ ನಿರಂತರವಾಗಿ ಜನರೊಡನೆ ಬೆರೆಯುವಂಥದ್ದು, ಜನ ಜನರ ಜೊತೆಯಲ್ಲಿ ಸಂವಾದ ನಡೆಸ್ತಕ್ಕಂಥ ಕಾರ್ಯಕ್ರಮವನ್ನು ನಾನು ಹಮ್ಮಿಕೊಂಡಿದ್ದೀನಿ. ಅದಾವ ಅದಾಗೇ ತಾವಾಗೇ ಆ ಕಾರ್ಯಕ್ರಮಗಳು ಬರ್ತಾಯಿವೆ. ಮತ್ತು ವಿದೇಶಗಳಲ್ಲಿ ಕೂಡ ಪ್ರತಿ ತಿಂಗಳು ಕೂಡ ಒಂದು ಅಥವಾ ಎರಡು ಕಾರ್ಯಕ್ರಮಗಳಿವೆ. ಅಲ್ಲೆಲ್ಲ ಹೋಗ್ಬಿಟ್ಟು ನಾನು ಕನ್ನಡದ ಬಗ್ಗೆ, ಕನ್ನಡದ ಶ್ರೇಷ್ಠತೆಯ ಬಗ್ಗೆ, ಕನ್ನಡದ ಗುಣಮಟ್ಟದ ಸಾಹಿತ್ಯದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇದರ ಬಗ್ಗೆ ಅಲ್ಲಿ ಚರ್ಚೆ ನಡೆಸಿ ನಮ್ಮ ಇಡೀ ಸಾಂಸ್ಕೃತಿಕ ವಲಯದ ಪರಿಚಯವನ್ನು ಮಾಡಿಸ್ತಾನೇ ಇದ್ದೀನಿ. ಅದು ಒಂಥರ ಸಾಂಸ್ಕೃತಿಕವಾಗಿ ನನ್ನ ಏನು ಜವಾಬ್ದಾರಿ ಇದೆ ಅದನ್ನು ನಾನು ನಿರ್ವಹಿಸ್ತಾ ಇದ್ದೀನಿ ಈಗ.
ಮೇಡಮ್, ಈಗ ನೀವು ಪ್ರಶಸ್ತಿ ಸ್ವೀಕಾರಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಸಾಕಷ್ಟು ಒಂದು ರೀತಿ ತೊಂದರೆನೇ ಎದುರಿಸಿದ್ರಿ. ಆ ಪ್ರಶಸ್ತಿ ಬಂದಾಗ ಏನು ಅನ್ನಿಸ್ತು ಮೇಡಮ್? ಆಗ
ಪ್ರಶಸ್ತಿ ಬಂದಾಗ ಭಾಳ ಅದ್ಭುತನೇ ಅಲ್ವೇನ್ರಿ, ಭಾಳ ಅದ್ಭುತ ಅನ್ನಿಸ್ತು. ಆ ಫೀಲಿಂಗ್ ನಿಜವಾಗಿಯೂ ನಾವು ಶಬ್ದಗಳಲ್ಲಿ ಕೂಡ ತರೋ ಹಾಗಿಲ್ಲ. ಅದನ್ನು ನಾವು ಅನುಭವಿಸುವಂಥದ್ದು, ಫೀಲ್ ಮಾಡುವಂಥದ್ದು ಅಷ್ಟೇ. ಆದರೆ ಆ ಸಂದರ್ಭದಲ್ಲಿ ಕೂಡ ಒಂದು ಕನ್ನಡಕ್ಕೆ ಬಂದಂಥ ಇದು ಒಂದು ಗೌರವ ಅನ್ನುವಂಥ ಒಂದು ಒಂದು ಭಾಳ ಸ್ಟ್ರಾಂಗ್ ಆದಂಥ ಒಂದು ಏನು ಭಾವ ಇತ್ತು, ಅದು ಕೂಡ ಜೊತೆಯಲ್ಲಿ ಸೇರಿ ನಾನು ಅದನ್ನ ಹೇಳಿದ್ದೀನಿ ನನ್ನ ಅಕ್ಸೆಪ್ಟೆನ್ಸ್ ಸ್ಪೀಚಲ್ಲಿ. ಇದು ನನಗೆ ಖಾಸಗಿಯಾಗಿ ಇಂಡಿವಿಜುವಲ್ ಆಗಿ ನನಗೆ ಬಂದಂಥ ಪ್ರಶಸ್ತಿ ಅಲ್ಲ, ಇದರಿಂದ ಭಾಳ ಕಲೆಕ್ಟಿವ್ ಆದಂಥ ಒಂದು ಭಾಳ ದೊಡ್ಡದಾದಂಥ ಒಂದು ಸಮರ್ಪಣಾ ಒಂದು ಸ್ವಭಾವದ ಒಂದು ಇಡೀ ತಂಡನೇ ಇದೆ ಅಂತ ಹೇಳಿದ್ದೀನಿ. ಅದರಲ್ಲಿ ನಮ್ಮ ಭಾಷೆ, ನಮ್ಮ ವ್ಯವಸ್ಥೆ, ನಮ್ಮ ಸಾಂಸ್ಕೃತಿಕ ಒಂದು ವ್ಯವಸ್ಥೆ, ಬಹುತ್ವ, ನಮ್ಮ ಪರಸ್ಪರ ನಂಬಿಕೆ, ಪ್ರೀತಿ, ವಿಶ್ವಾಸ ಎಲ್ಲವೂ ಕೂಡ ಅಡಕವಾಗಿವೆ. ಅದು
ಮೇಡಮ್, ಪ್ರಶಸ್ತಿನ ಯಾರಿಗೆ ಸಮರ್ಪಿಸ್ತೀರಿ ಅಂತ?
ಪ್ರಶಸ್ತಿನ ನಮ್ಮ ಇಡೀ ದೇಶಕ್ಕೆ, ನಮ್ಮ ಇಡೀ ದೇಶದ ಸೈನಿಕರಿಗೆ, ರೈತರಿಗೆ ಅಂತ ಆವಾಗಲೇ ಹೇಳಿದ್ದೀನಿ, ಅದನ್ನೇ ಪುನರುಚ್ಚರಿಸ್ತೀನಿ.
ಮೇಡಮ್, ಇಷ್ಟೆಲ್ಲ ಆಧುನಿಕತೆ ಇದಾದರೂ ಕೂಡ ಮಹಿಳೆಯರ ಶೋಷಣೆ ತಪ್ತಾ ಇಲ್ಲ.
ಇಲ್ಲ, ಅದಕ್ಕೆ ನಿರಂತರ ಅದು ದಿನದ ಕಸ, ದಿನ ದಿನ ಕಸ ಹೊಡಿತಾನೆ ಇರಬೇಕು ನಾವು, ಆ ಥರದ ಒಂದು ವಿಷಯ ಅದು ಪ್ರತಿ. ಯಾಕೆಂದರೆ ಇಷ್ಟು ಶತಮಾನಗಳ ಕಾಲ ಜನರ ಮನಸ್ಸಿನಲ್ಲಿ ಮಹಿಳೆಯ ಬಗ್ಗೆ ಈ ಥರದ ತಾರತಮ್ಯ ನೀತಿಯನ್ನು ಏನು ಜಡ್ಡುಗಟ್ಟಿ ಅವರ ಮನಸ್ಸಿನಲ್ಲಿ ತುಂಬಿಸಿದರೆ ಅದರ ಆಚರಣೆಯ ಫಲ ಇದಾಗ್ತಾ ಇದೆ. ಅದನ್ನು ಕಸ ಹೊಡಿತಾನೆ ಇರಬೇಕಾಗತ್ತೆ,
ಇನ್ನೂ ಕೂಡ ರಾಜಕೀಯ ಮೀಸಲಾತಿ ಮಹಿಳೆಗೆ ಸಿಗ್ತಾ ಇಲ್ಲ.
ಸಿಗಲೇಬೇಕು. ಅದು ಯಾರೂ ಕೂಡ ತಡೆಯೋಕ್ಕೆ ಸಾಧ್ಯ ಇಲ್ಲ. It is high time. ಅದನ್ನು ಯಾರೂ ಕೂಡ ತಡೆಯೋಕ್ಕೆ ಸಾಧ್ಯ ಇಲ್ಲ. ಒಂದೊಂದಾಗಿ ಆಕೆ ತನ್ನ ಎಲ್ಲ ಒಂದು ಸೂಕ್ತವಾದಂಥ ಆಕೆ ಹಕ್ಕುಗಳನ್ನೆಲ್ಲ ಪಡಿತಾನೆ ಬರ್ತಾಯಿದ್ದಾಳೆ. ಇಲ್ಲಿ ಮಾತ್ರ ಅಲ್ಲ, ಇಡೀ ವಿಶ್ವದಲ್ಲೇ ತನ್ನ ಹಕ್ಕುಗಳನ್ನ ಅವಳು ಮರುಸ್ಥಾಪನೆ ಮಾಡ್ತಾನೆ ಬರ್ತಾಯಿದ್ದಾಳೆ. ಹಾಗೆ ಇದು ಕೂಡ ಹಾಗೇ ಆಗತ್ತೆ.
ಮೇಡಮ್, ಮುಂದಿನ ದಿನಗಳಲ್ಲಿ ನಿಮ್ಮ ಮಹಿಳಾ ಪರ ಹೋರಾಟ ಯಾವ ಥರ ಇರುತ್ತೆ ಅಂತ?
ಇನ್ನು ನನ್ನ ಬರವಣಿಗೆನೇ ರೀ ನನ್ನ ಒಂದು ಹೋರಾಟದ ಪ್ರಮುಖ ಹೆಗ್ಗುರುತು. ನನ್ನ ಅನೇಕ ಕೃತಿಗಳು ಈಗ ಪ್ರಕಟಣೆಯ ಹಂತದಲ್ಲಿವೆ, ಅವು ಬರ್ತಾ ಇವೆ ಅವು.
ಧನ್ಯ ಧನ್ಯವಾದಗಳು ಮೇಡಮ್.
ಇದಿಷ್ಟು ಅಂತಾರಾಷ್ಟ್ರೀಯ ಪ್ರತಿಷ್ಠಿತ ಬೂಕರ್ ಪ್ರಶಸ್ತಿ ಪುರಸ್ಕೃತರಾಗಿರುವಂತಹ ನಾಡಿನ ಹಿರಿಯ ಸಾಹಿತಿ ಬಾನು ಮುಷ್ತಾಕ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, ಮೈಸೂರು.